ನೋಡಿ, ಇಲ್ಲಿ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ನೋಡಿ, ಇಲ್ಲಿ ನಿಮಗೆ ಖಾರ ಅನ್ನ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು, ಲಾಗ್ ಸ್ಟಾರ್ಟ್ ಮಾಡಲಿಕ್ಕೂ ಲೇಟ್ ಆಯಿತು, ಇವತ್ತು ಪೂಜೆ ಮಾಡಲಿಕ್ಕೂ ಲೇಟ್ ಆಯಿತು. ನಾನು ಯಾವಾಗಲೂ ಲಾಗ್ ಸ್ಟಾರ್ಟ್ ಮಾಡೋದು ತುಂಬ ಕಮ್ಮಿ. ಬೆಳಗ್ಗೆ ಎದ್ದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡೋದು, ಸ್ನಾನ ಪೂಜೆ ಆದಮೇಲೆ ಸ್ಟಾರ್ಟ್ ಮಾಡ್ತೇನೆ. ಕರೆಂಟ್ ಹೋಗಿತ್ತು, ಕರೆಂಟ್ ಬಂತು ನೋಡಿ. ಈಗ ಬೆಳಗ್ಗೆ ಸ್ವಲ್ಪ ಹೊತ್ತಿತ್ತು, ಹೋಗಿತ್ತು. ಮಳೆ ಬರ್ತಾಯಿದೆ. ನಿನ್ನೆ ಅಷ್ಟೊಂದು ಇರಲಿಲ್ಲ ಮಳೆ, ಇವತ್ತೇನು ಬೆಳಗ್ಗೆ ಬೆಳಗ್ಗೆನೆ ಮತ್ತೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಹಾಗಾಗಿ ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ ಚಹಾ ಕುಡಿತೇನೆ. ಇನ್ನೂ ಚಹಾ ಕುಡ್ದಿಲ್ಲ, ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ಪೂಜೆ ಮಾಡೋವರೆಗೂ ನಾನು ಏನೂ ತಿನ್ನೋದಿಲ್ಲ. ಪೂಜೆ ಆದ ನಂತರ, ನಾನು ಪೂಜೆ ಎಷ್ಟೇ ಲೇಟ್ ಮಾಡಿದ್ರೂ ಸಹ ನಾನು ಏನೂ ತಿನ್ನೋದಿಲ್ಲ. ಪೂಜೆ ಆದ ನಂತರನೇ ಏನಾದರೂ ತಿನ್ನೋದು ಕುಡಿಯೋದು ಮಾಡ್ತೇನೆ ಫ್ರೆಂಡ್ಸ. ಈಗ ಚಹಾ ಕುದೀತಾ ಇದೆ. ಬೆಳಗ್ಗೆ ಶ್ರೇಯನ್ಗೆ ಅದೆಲ್ಲ ತಿಂಡಿ ಮಾಡಿಕೊಟ್ಟಿದ್ದೀನಿ ಆಲ್ರೆಡಿ. ಈಗ ತಿಂಡಿ ಮಾಡಿಕೊಟ್ಟು ಇವಳು ಕಾಲೇಜಿಗೆ ಹೋಗಿದ್ದಾಳೆ. ಯಜಮಾನ್ರು ತಿಂಡಿ ತಿಂದಿಲ್ಲ, ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. 10 ಗಂಟೆ ಮೇಲೆ ಆಗಿದೆ ಟೈಮ್ ಈಗ, ಆದರೂ ಬಂದಿಲ್ಲ ಅವರು ಕೂಡ ಇನ್ನೂ. ಅವ್ರದ್ದು ಕೈ ಈಗ ಸ್ವಲ್ಪ ಕಮ್ಮಿ ಆಗಿದೆ ಫ್ರೆಂಡ್ಸ್. ಇದು ಈ ಬಟ್ಟು ಉಂಗುರ ಹಾಕೋತೀನಿ ನೋಡಿ ಎಡಗಡೆದ್ದು, ಅದು ಬಲಗೈಯಿಂದ ಕತ್ತಿ ಹಿಡಿದು ಕಟ್ ಮಾಡ್ಲಿಕ್ಕೆ ಹೋಗುವಾಗ ಇಲ್ಲಿ ಸರಿ ಬಿದ್ದಿದೆ ಏಟು. ಈಗ ಸ್ವಲ್ಪ ಕಮ್ಮಿ ಆಗಿದೆ ಬ್ಯಾಂಡೇಜ್ ಎಲ್ಲ ಹಾಕಿದ ಮೇಲೆ. ಈಗ ಡ್ರೆಸ್ಸಿಂಗ್ ಎಲ್ಲ ತೆಗೆದಿದ್ದಾರೆ, ಬ್ಯಾಂಡೇಜ್ ಹಾಕ್ತಿದ್ದೆ. ಈಗ ದಿನ ಒಂದೊಂದು ಚೇಂಜ್ ಮಾಡಿ ಬ್ಯಾಂಡೇಜ್ ಹಾಕ್ತಾಯಿದ್ವಿ ಮನೆಯಲ್ಲಿ. ಕಮ್ಮಿ ಆಗಿದೆ, ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ ನಿನ್ನೆಯಿಂದ. ಮತ್ತು ಈಗ ನಾನು ಏನು ಮಾಡ್ತೀನಿ, ಚಹಾ ಕುಡಿದ್ಬಿಟ್ಟು ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೇನೆ. ಸ್ವಲ್ಪ ಇದೆ ಬಟ್ಟೆ, ಏನು ಜಾಸ್ತಿ ಇಲ್ಲ. ಬಟ್ಟೆ ತೊಳೆದು ಹಾಕಿ ಪಾತ್ರೆ ತೊಳಿತೀನಿ. ಇವತ್ತೆಲ್ಲ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ದೀನಿ ಇವತ್ತು. <laughs> ಬೆಳಗ್ಗೆ ಅದನ್ನೇ ಮಾಡ್ಕೋತ ಕೂತೆ. ಹಾಗಾಗಿ ಈಗ ನಾನು ಆಮೇಲೆ ಪಾತ್ರೆ ತೊಳೆದ್ರೆ ಆಯ್ತು ಅಂಥೇಳಿ ಈಗ ಬಟ್ಟೆ ತೊಳ್ಕೊಂಬರ್ತೇನೆ ಮೊದಲಿಗೆ. ಈಗ ಸ್ವಲ್ಪ ನೋಡಿ ಮಳೆ ಕಮ್ಮಿ ಆಗಿದೆ, ಕಾಣೋದಿಲ್ಲ ಅಷ್ಟೊಂದು. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಇಷ್ಟೊತ್ತನ ಇತ್ತು, ಕಮ್ಮಿ ಆಗಿದೆ ಫ್ರೆಂಡ್ಸ್. ನಾನು ನಿನ್ನೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡಿ, ಯಾಕೆ ವಿಡಿಯೋ ನಮ್ದು ಇಷ್ಟ ಆಗಲ್ಲ, ಲೈಕ್ ಸಹ ಮಾಡ್ತಾಯಿಲ್ಲ, ಅದೇ ಬೇಜಾರು ನೋಡಿ. ಇಷ್ಟು ದಿನ ಆದರೂ ಏನೂ ಇದು ಆಗ್ತಾಯಿಲ್ಲ. ಹಾಗಾಗಿ ಅದರೊಟ್ಟಿಗೆ ಮಹಾಂಕಾಳಿ ಕೈ ರುಚಿ ಅನ್ನೋದು ಅಡುಗೆ ಚಾನಲ್ ಇದೆ, ಅದನ್ನು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಚಾನಲ್ ನಮ್ಮದೇ ಇದೆ. ಅದರಲ್ಲಿ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ನಾನು ರೆಸಿಪಿ ಮಾಡಿ ಹಾಕ್ತೇನೆ. ಪ್ಲೀಸ್ ಯಾವುದಾದ್ರೂ ಹೊಸದು ಬೇಕಂದರೂ ಟ್ರೈ ಮಾಡ್ತೇನೆ, ಮಾಡಿ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೇನೆ ಫ್ರೆಂಡ್ಸ. ಈಗ ಆದಷ್ಟು ಕೆಲಸ ಮಾಡ್ತೇನೆ. ನಾನು ನಿನ್ನೆ ಇದು ಮಾಡಿದ್ದೆ ನೋಡಿ, ಪರೋಟ ಒಂದು ಉಳಿದಿದೆ, ಚೆನ್ನಾಗಿ ಬಂದಿದೆ ಅಲ್ಲ, ಒಂದು ಉಳಿದಿದೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇಲ್ಲ, ಒಂದು ಉಳಿದಿದೆ, ಫ್ರಂಟೇ ತೋರಿಸ್ತಾ ಇರೋದು ಫ್ರೆಂಡ್ಸ. ಈಗ ಅದು ಒಂದಿದೆ ಚಪಾತಿ. ಶ್ರೇಯಾ ಬೆಳಗ್ಗೆ ಒಂದು ತಿಂದಳು, ಇವರು ಯಜಮಾನ್ರು ಒಂದು ತಿಂದರು, ಹೋಗಿದ್ದಾರೆ ಈಗ. ಅವರು ಒಂದು ಪರೋಟ ತಿಂದೇ ಹೋಗಿದ್ದಾರೆ ಚಾದೊಟ್ಟಿಗೆ. ಶ್ರೇಯಾನು ಒಂದು ತಿಂದು ಚಾದೊಟ್ಟಿಗೆ ತಿಂದೆ ಕಾಲೇಜಿಗೆ ಹೋಗಿದ್ದಾಳೆ. ಹಾಗಾಗಿ ಯಜಮಾನ್ರು ಒಂದು ಪರೋಟ ತಿಂದು ಹೋದರೆ ಇನ್ನು ಬರ್ತಾರೆ ಇಲ್ಲೋ ಡೌಟ್ ನನಗೆ. <laughs> ಅವರು ಬರೋದಿಲ್ಲ, ಅವ್ರು ಬೆಳಗ್ಗೆ ಏನೂ ತಿನ್ನೋದಿಲ್ಲ, ಆದರೆ ಇವತ್ತು ಪರೋಟ ತಿಂದು ಹೋಗಿದ್ದಾರೆ. ಅಂದರೆ 8 ಗಂಟೆಗೆ ಹೋಗಿದ್ದಾರಲ್ಲ, ಶ್ರೇಯನ್ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಚಾದೊಟ್ಟಿಗೆ ಒಂದು ತಿಂದು ಹೋದರು. ಹಾಗಾಗಿ ಇನ್ನು ಬರ್ತಾರೆ ಇಲ್ಲ ಗೊತ್ತಿಲ್ಲ. ನಾನಂತೂ ತಿಂಡಿನೂ ಮಾಡಲ್ಲ, ನನಗೂ ಒಂದು ಇದೇ ತಿಂತೀನಿ. ಇನ್ನು ಏನಿದ್ರು ಡೈರೆಕ್ಟ್ ಮಧ್ಯಾಹ್ನ ಅಡುಗೆನೇ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ಬಟ್ಟೆ ತೊಳ್ಕೊಂಬರ್ತೀನಿ. ಮೊದಲಿಗೆ ಹೋಗಿ ಬಟ್ಟೆ ತೊಳ್ಕೊಂಬಂದಮೇಲೆ ಮತ್ತೆ ನಿಮ್ಮೊಟ್ಟಿಗೆ ನಾನು ಸಿಗ್ತೇನೆ ಫ್ರೆಂಡ್ಸ್. ಈಗ ಎಲ್ಲ ಕೆಲಸ ಆಗಿದೆ, ಮಳೆ ಇಲ್ಲ. ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ಕರಿಬೇವು ಬೇಕಾಗಿತ್ತು, ಹಾಗೆ ಸ್ವಲ್ಪ ಬಿಸಿಲು ಕೂಡ ಬಿದ್ದಿತ್ತು ನೋಡಿ. ಅದಕ್ಕಾಗಿ ನಾನೀಗ ಸ್ವಲ್ಪ ಹೂವಿನ ಗಿಡ ಕಟ್ ಮಾಡ್ತೀನಿ. ಹೂವಿನ ಗಿಡ ಅಂದರೆ ಹೂ ಕೂಡ ಆಗ್ತಾಯಿದ್ದಾವೆ, ತೋರಿಸ್ತೇನೆ ನಿಮಗೆ. ಹೂವಂತೂ ಫುಲ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಒಣಗಿದ ಹೂವು ಎಲ್ಲ ತೆಗಿತೀನಿ ನೋಡಿ. ನೋಡಿ ನಿಮಗೆ ಕಾಣ್ತಿರ್ಬೋದು ಗುಲಾಬಿ ಹೂವು ನೋಡಿ, ವೈಟ್ ಕಲರ್ದು ಮಸ್ತಾಗಿ ಬಿಡ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗಿನೂ ಸಖತ್ತಾಗಿದ್ದಾವೆ. ಎಲ್ಲ ಗಿಡಗಳಿಗೀಗ ಫುಲ್ಲು ಹೂ ನೋಡಿ. ನನಗೆ ಹೂವಿನ ಗಿಡಗಳೇ ಕಾಣ್ತಾಯಿಲ್ಲ, ಅಷ್ಟೊಂದು ಕಸ ಬೆಳೆದ್ಬಿಟ್ಟಿದೆ. ನಾನು ಇದನ್ನೆಲ್ಲ ಈಗ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿದರೆ ಮತ್ತೆ ಚಿಗುರು ಬರ್ತವೆ ಫುಲ್ಲು. ಏನು ಗೊಬ್ಬರ ಹಾಕುವಂಥ ಅವಶ್ಯಕತೆಯೇ ಇಲ್ಲ ನೋಡಿ. ಹಾಗಾಗಿ ನೋಡಿ ಎಷ್ಟೊಂದು ಚೆನ್ನಾಗಿ ಹೂ ಬಂದಿದೆ. ಇಲ್ಲಿ ನೋಡಿ ರಾಶಿ ರಾಶಿ ಹೂ, ಫುಲ್ಲು ಹೂ ನೋಡಿದರೆ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಚಿಗುರು ಬರ್ತವೆ, ಚೆನ್ನಾಗಿ ಮೊಗ್ಗಿ ಸಹ ಬರ್ತದೆ. ನಾವು ಇದಕ್ಕೆ ಯಾವ ಗೊಬ್ಬರ ಹಾಕುವಂಥ ಅವಶ್ಯಕತೆ ಸಹ ಇಲ್ಲ ನೋಡಿ, ಅದು ತಾನಾಗೇ ಬರ್ತಾಯಿದ್ದಾವೆ. ಈಗ ಸಖತ್ತಾಗಿ ಚೆನ್ನಾಗಿ ಬರ್ತಾಯಿದ್ದಾವೆ ನೋಡಿ. ಇಲ್ಲಿ ಕೂಡ, ಇಲ್ಲಿ ಇದು ರೆಡ್ ಕಲರು ತುಂಬ ಚೆನ್ನಾಗಿದೆ. ಇದು ಹೂ ಮಸ್ತಾಗಿ ಬರುತ್ತೆ, ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡಿ ಮಳೆಗೆ ಹೂವು ಬಾಗ್ತಾ ಇದ್ದಾವೆ ಎಲ್ಲ ಫ್ರೆಂಡ್ಸ್. ಮಳೆಗೆಲ್ಲ ಗಿಡಗಳು ಬಾಗ್ತಾ ಇದ್ದಾವೆ. ಇಲ್ಲಿ ನೋಡಿ ಇದು ಪರ್ಪಲ್ ಕಲರ್, ಇದು ಬಿಸಿಲಿಗೆ ಹೇಗೆ ಕಾಣಿಸ್ತದೆ ಗೊತ್ತಾಗ್ತಾ ಇಲ್ಲ ನನಗೆ. ಇಲ್ಲೊಂದು ಹೋಗಿದ್ದು ಕಟ್ ಮಾಡ್ತೀನಿ ನೋಡಿ, ಕಮಲದ ಹೂ ನೋಡಿ, ಇದು ಮಗ್ಗಿ ಇದೆ ಸೈಡಿಗೆ. ಇಲ್ಲಿ ನೋಡಿ ಇದು ನೋಡಿ ಹೂ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ. ನಮ್ಗೆ ಈ ಥರ ಸೌಂಡ್ ಡೈಲಿ ಇದ್ದದೆ ನೋಡಿ, ತಲೆನೋವು ಬರ್ತಾಯಿದೆ. ಈ ಹೂ ಎಷ್ಟು ಚೆನ್ನಾಗಿ. ಇದು ಗಿಡ ನೋಡಿ, ದೊಡ್ಡ ಗಿಡ, ಫುಲ್ಲು ಹೂ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಹೂವಾಗಿ ಕಟ್ ಮಾಡಬೇಕು. ಮೊನ್ನೆ ಒಂದು ಸತಿ ಈಗೆಲ್ಲ ಕಟ್ ಮಾಡಿದ್ದೆ ನಾನು ಆಲ್ರೆಡಿ, ಮತ್ತು ಫುಲ್ಲು ಬಂದುಬಿಟ್ಟಿದೆ ಈಗ ನೋಡಿ. ಫುಲ್ ಅಂದರೆ ಫುಲ್ಲು ಚಿಗುರು ಬಂದಿದೆ, ಸಿಕ್ಕಾಪಟ್ಟೆ ಚಿಗುರು ಬಂದಿದೆ ಇದು ಹೂವು. ಈಗ ಅಂದರೆ ಫುಲ್ಲು ಹೂವು ಅರಳಿ ಬಿಟ್ಟಿದ್ದಾವೆ ಆಲ್ರೆಡಿ. ಮತ್ತು ಮಗ್ಗಿ ಕೂಡ ಅಷ್ಟೇ ಇದೆ, ಗಿಡ ತುಂಬ ಫುಲ್ಲು ಮಗ್ಗಿ ಇದೆ ಫ್ರೆಂಡ್ಸ್. ಫುಲ್ ಅಂದರೆ ಫುಲ್ಲು ಮಗ್ಗಿ ಇದೆ. ಈ ಥರ ಇವು ಕೂಡ ಚಿಗುರು ಬರ್ತಾಯಿದ್ದಾವೆ ಫುಲ್. ಈಗ ಮಗ್ಗಿ ಕೂಡ ಫುಲ್ ನೋಡಿ ಕಾಣ್ತಿರ್ಬೋದು ನಿಮಗೆ, ಅಷ್ಟು ಮಗ್ಗಿ ಬರ್ತಾಯಿದ್ದಾವೆ ನೋಡಿ. ಹೂವು ತುಂಬ ಖುಷಿ. ಈ ಥರ ಗಿಡದಲ್ಲಿ ಫುಲ್ಲು ಹೂ ಇರಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಬಾಳೆ ಗಿಡ ಅಂತೂ ಗೊನೆ ಬಿಟ್ಟದ್ದು ಕಡದೆ ಹಣ್ಣಾಗಿದೆ. ಈಗ ಇಲ್ಲೊಂದು ಗೊನೆ ಇದೆ, ಆಚೆ ಒಂದೆರಡಿದೆ, ಗೊನೆಗಳು ಬಿಡ್ತಾ ಇದ್ದಾವೆ. ಒಂದು ಮೂರು ಮತ್ತೆ ಗೊನೆ ಬಿಟ್ಟಿದ್ದಾವೆ ಈಗ. ಇದು ಒಂದು ಕಡಿಬೇಕು ಫ್ರೆಂಡ್ಸ್. ಈಗ ಫುಲ್ ಚಿಗುರು ಬಂದುಬಿಟ್ಟಿದೆ, ಏನು ಮಾಡೋದು ನೋಡಿ. ಈಗ ನನಗೆ ಸ್ವಲ್ಪ ಕರಿಬೇವು ಬೇಕಾಗಿದೆ, ಏನಾದರೂ ಅಡುಗೆ ಮಾಡಲಿಕ್ಕೆ ಅಂಥೇಳಿ ಫ್ರೆಂಡ್ಸ್. ಈಗ ಹೋಗ್ತೇನೆ. ನನಗಂತೂ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಲ್ಲ, ಕಮಲದ ಹೂ ಮಸ್ತಾಗಿ ಬಂದಿದೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಒಳಗೆ ಹೋಗ್ತೇನೆ ಈಗ, ಕೆಲಸ ಇದೆ, ಮತ್ತೆ ಸಿಗ್ತೇನೆ. ನೋಡಿ, ಪೆಪ್ಪರ್ ರೈಸ್ ಮಾಡಲಿಕ್ಕೆ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಕಡಾಂಗಿ. ಅದಕ್ಕೆ ಇಲ್ಲಿ ನಾನೀಗ 1 ಟೇಬಲ್ ಸ್ಪೂನಷ್ಟು ಕೂಡ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ. ನೀವು ತುಪ್ಪ ಬೇಡ ಅನ್ನೋರು ಕೂಡ ಇಲ್ಲಿ ಎಣ್ಣೆನೂ ಯೂಸ್ ಮಾಡ್ತಾಯಿದ್ದೀನಿ, ಎರಡು ಥರ ನಾನಿಲ್ಲಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಎಣ್ಣೆ ಮಾತ್ರ. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ, 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಯೂಸ್ ಮಾಡಿದ್ದೇನೆ ನಾನಿಲ್ಲಿ. ಇದು ಕಾಯಿಲಿ ಫ್ರೆಂಡ್ಸ್ ಸ್ವಲ್ಪ. ನೋಡಿ, ಎಣ್ಣೆ ತುಪ್ಪ ಎರಡು ಕಾದಿದೆ. 1 ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಇದು ಒಂದು 30 ಸೆಕೆಂಡ್ನಷ್ಟು ಫ್ರೈ ಆಗಲಿ ನೋಡಿ. ಒಂದು 30 ಸೆಕೆಂಡ್ನಷ್ಟು ಆದಮೇಲೆ ಸ್ವಲ್ಪ 2 ಒಣ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಇದು 30 ಸೆಕೆಂಡ್ ಆದಮೇಲೆ ನೋಡಿ, ಇಲ್ಲಿ ಒಂದು ಸಣ್ಣದ ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ನೋಡಿ, ಇದೇ ಸಮಯದಲ್ಲಿ ನಾನಿಲ್ಲಿ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಸ್ವಲ್ಪ ದಪ್ಪದಾಗಿ ಕಟ್ ಇದನ್ನು ಮಾಡಿದ್ದೀನಿ, ಕುಟ್ಟಿಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಬೆಳ್ಳುಳ್ಳಿ ಕೂಡ ಹಾಕಬೇಕಾಗುತ್ತೆ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಈ ಸಮಯದಲ್ಲಿ ನೋಡಿ, ಒಂದು 2ರಿಂದ 3 ನಿಮಿಷ ಇದು ಫ್ರೈ ಆದಮೇಲೆ ಸ್ವಲ್ಪ ನಾನಿಲ್ಲಿ ಶೇಂಗಾನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಶೇಂಗಾ ನಾವು ಸಪ್ರೇಟಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿ ಮೇಲ್ಗಡೆ ಹಾಕೋಬೋದು. ನಿಮಗೆ ಆ ಥರ ಇಷ್ಟ ಆದರೆ ಹಾಕ್ಕೊಳ್ಳಿ, ನಾನು ಇದೇ ಥರ ಹಾಕಿದ್ದೇನೆ. ಇದು ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಗರಿ ಗರಿ ಆದರೆ ಸಾಕು ನಮಗೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ತುಂಬ ಚಳಿಗಾಲಕ್ಕಂತೂ ಈಗ ಮಳೆಗಾಲದಲ್ಲಿ ತುಂಬ ಮಸ್ತಾಗಿರುತ್ತೆ ನೋಡಿ. ಇದು ಬೆಳಗ್ಗೆ ತಿಂಡಿಗಾದರೂ ಮಾಡ್ಬೋದು, ಸಾಯಂಕಾಲ ಆದರೂ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ನಾವು ಕಾಯಿ ಮೆಣಸದು ಯೂಸ್ ಮಾಡಿಲ್ಲ. ಡಿಲಿವರಿ ಆದಂಥ ಬಾಣಂತಿಯರಿಗೆ ಕೊಡಲಿಕ್ಕೆ ತುಂಬ ಒಳ್ಳೆಯದು. ಈಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ನೋಡಿ, ಇಲ್ಲಿ ಸ್ವಲ್ಪ ಒಂದು 5-6 ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಅದು ಕೂಡ ಹಾಕಿ ತುಂಬ ಚೆನ್ನಾಗಿರುತ್ತೆ. ಆಪ್ಷನಲ್ ಇದು, ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ, ನಿಮ್ಮ ಇಷ್ಟ. ಇದು ಹೇಗೆ ಅಂಥೇಳಿ ನಿಮಗೆ ಮಾಡ್ಕೋಬೋದು. ನೀವು ಇಲ್ಲಿ ಬೇಕಾದರೆ ಇದು ಕೆಂಪು ಮೆಣಸು ಹಾಕೋ ಬದಲು ನೀವು ಕಾಯಿ ಮೆಣಸು ಕೂಡ ಹಾಕೋಬೋದು. ನಾನು ಬಾಣಂತಿಯರಿಗೆ ಅಂತೇಳಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿದ್ದೇನೆ ಫ್ರೆಂಡ್ಸ್. ನಾನಿಲ್ಲಿ ಕರಿಬೇವನ್ನ ಮುಂಚೆ ಹಾಕಿದರೆ ಸೀದ್ ಹೋಗುತ್ತೆ ಅಂಥೇಳಿ ಹಾಕಿರಲಿಲ್ಲ, ಯಾಕಂದರೆ ಅದು ಎಳೆದಿರೋದ್ರಿಂದ ಈಗ ಹಾಕಿದ್ದೇನೆ. ಮುಂಚೆ ಹಾಕಿಬಿಟ್ರೆ ಸೀದ್ ಹೋಗುತ್ತೆ. ಈ ಬೆಳೆದಿದ್ದರೆ ನೀವು ಮುಂಚೆನೇ ಹಾಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಈಗ ಇದು ಎಲ್ಲವನ್ನು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಲಾಸ್ಟಲ್ಲಿ ಅನ್ನವನ್ನು ಹಾಕ್ತೇನೆ. ನಾನಿಲ್ಲಿ ಅನ್ನ ಮಾಡಿಟ್ಟಿದ್ದೇನೆ ಫ್ರೆಂಡ್ಸ, ಉದುರುದುರಾಗಿ. ಇದು ಉದುರುದುರಾಗಿ ಅನ್ನ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಯಾವ್ದು ರೇಷನ್ ಅಕ್ಕಿ ಆಗಲಿ ಯಾವುದೇ ಅಕ್ಕಿ ಬಳಸ್ತಾ ಇದ್ರೂ ಪರವಾಗಿಲ್ಲ, ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ಉದುರುದುರಾಗಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ, ನಾನು ಅನ್ನ ಮಾಡುವಾಗ ಕೂಡ ಉಪ್ಪನ್ನು ಯೂಸ್ ಮಾಡಿದ್ದೆ. ಸ್ವಲ್ಪ ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲವನ್ನು ಹಾಕಿ ಕುಕ್ಕರಿಗೆ ಕೂಡ ಕೂಗಿಸ್ತಾರೆ ಒಂದು 3 ವಿಜಲು. ನಾನಿಲ್ಲಿ ಅನ್ನ ಮಾಡಿಟ್ಟು ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ, ತುಂಬ ಇಷ್ಟ ಆಗುತ್ತೆ. ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ.
ನೋಡಿ, ಈ ಥರ ನಾವು ಇದನ್ನೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ಒಂದ್ಸತಿ. ತುಂಬ ಇಷ್ಟ ಆಗುತ್ತೆ ನಿಮಗೆ ಎಲ್ಲರಿಗೂ ಇದು. ಈ ಥರ ಈಸಿಯಾಗಿ ಈ ಮಳೆಗಾಲದಲ್ಲಿ ಡಿಲಿವರಿ ಆದವರಿಗೆ ಮಾಡಿಕೊಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ. ಅದಕ್ಕೆ ನಾನು ಇದರಲ್ಲಿ ಕಾಯಿ ಮೆಣಸನ್ನು ಯೂಸ್ ಮಾಡಿಲ್ಲ, ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಈಗ ಇಲ್ಲಿ ಅನ್ನ ರೆಡಿಯಾಗಿದೆ ನೋಡಿ, ಮೆಣಸಿನ ಅನ್ನ ರೆಡಿಯಾಗಿದೆ, ಕಾಳು ಮೆಣಸಿನ ಪುಡಿ ಅನ್ನ ತುಂಬ ಚೆನ್ನಾಗಿ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ನೋಡಿ. ಇಲ್ಲಿ ನಿಮಗೆ ಖಾರ ಅನ್ನ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.